ಇನ್ನು ಬೆಂಗಳೂರಿನ ಕೆಆರ್ ಮಾರುಕಟ್ಟೆಗೂ ತಟ್ಟದ ಮುಷ್ಕರ ಬಿಸಿ. ಎಂದಿನಂತೆ ಕೆಆರ್ ಮಾರುಕಟ್ಟೆ ಕಾರ್ಯನಿರ್ವಹಿಸ್ತಾ ಇದೆ. ಬೆಳಿಗ್ಗೆ 3 ಗಂಟೆಯಿಂದಲೇ ವ್ಯಾಪಾರ ವಹಿವಾಟು ನಡೀತಾ ಇದೆ. ಹೂ, ಹಣ್ಣು, ತರಕಾರಿ ಖರೀದಿಯಲ್ಲಿ ವ್ಯಾಪಾರಿಗಳು ಬ್ಯುಸಿಯಾಗಿದ್ದಾರೆ. ಖರೀದಿ ಮತ್ತು ಮಾರಾಟದ ಒಂದು ವಹಿವಾಟು ಎಂದಿನಂತೆ ಸಾಗ್ತಾ ಇದೆ. ಬಂಧನ ಎಫೆಕ್ಟ್ ಕೆಆರ್ ಮಾರುಕಟ್ಟೆಗೆ ತಟ್ಟದಂತೆ ಕಾಣಿಸ್ತಾ ಇಲ್ಲ. ಸೊ ಕಾರ್ಮಿಕ ಸಂಘಟನೆಗಳು ಏನು ಮುಷ್ಕರಕ್ಕೆ ಕರೆ ನೀಡಿದೆ, ಈ ಮುಷ್ಕರದ ಎಫೆಕ್ಟ್ ಕೆಆರ್ ಮಾರುಕಟ್ಟೆಗೆ ತಟ್ಟದಂತೆ ಕಾಣ್ತಾ ಇಲ್ಲ. ಎಂದಿನಂತೆ ಬೆಳಿಗ್ಗೆ 3 ಗಂಟೆಗಿಂತಲೇ ಇಲ್ಲಿ ವ್ಯಾಪಾರ ನಡೀತಾ ಇದೆ. ಹೂ, ಹಣ್ಣು, ತರಕಾರಿ ಖರೀದಿ ಮತ್ತು ಮಾರಾಟದಲ್ಲಿ ವ್ಯಾಪಾರಿಗಳು ಬ್ಯುಸಿಯಾಗಿದ್ದಾರೆ. ಬೆಂಗಳೂರಿನ ಕೆಆರ್ ಮಾರುಕಟ್ಟೆಗೆ ಮುಷ್ಕರದ ಬಿಸಿ ತಟ್ಟಿಲ್ಲ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರಬಹುದು, ಎಂದಿನಂತೆ ಅಲ್ಲಿಯ ವ್ಯಾಪಾರಿಗಳು ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ. ಸೊ ಗ್ರಾಹಕರು ಖರೀದಿಯನ್ನ ಮಾಡ್ತಾ ಇರುವಂಥದ್ದನ್ನ ನೀವು ನೋಡಬಹುದಾಗಿದೆ. ಆ ಖರೀದಿ ವ್ಯಾಪಾರದ ಭರಾಟೆಯಲ್ಲಿ ಜನ ನಿರತರಾಗಿದ್ದಾರೆ. ಬಂಧನ ಎಫೆಕ್ಟ್ ಅಲ್ಲಿ ತಟ್ಟದಂತೆ ಕಾಣ್ತಾ ಇಲ್ಲ. ಇನ್ನು ಅಲ್ಲಿ ಬಸ್ಗಳ ಸಂಚಾರವೂ ಕೂಡ ಇರುವಂಥದ್ದನ್ನ ನಾವು ಗಮನಿಸಬಹುದಾಗಿದೆ. ಹಾಗಾಗಿ ಸದ್ಯದ ಮಟ್ಟಿಗೆ ಬಂಧನ ಎಫೆಕ್ಟ್ ಕೆಆರ್ ಮಾರುಕಟ್ಟೆಗೆ ಅಷ್ಟಾಗಿ ತಟ್ಟಿಲ್ಲ. ಎಂದಿನಂತೆ ಕೆಆರ್ ಮಾರ್ಕೆಟ್ನಲ್ಲಿ ಕಾರ್ಯನಿರ್ವಹಣೆ ಆಗ್ತಾ ಇದೆ. ಹೂ, ಹಣ್ಣು, ತರಕಾರಿ ಖರೀದಿಯಲ್ಲಿ ಗ್ರಾಹಕರು ಬ್ಯುಸಿಯಾಗಿದ್ದಾರೆ. ಖರೀದಿ ವ್ಯಾಪಾರದ ಭರಾಟೆ ಕೆಆರ್ ಮಾರ್ಕೆಟ್ನಲ್ಲಿ ಜೋರಾಗೇ ಇದೆ. ಸೊ ಹಾಗಾಗಿ ಮಾರ್ಕೆಟ್ಗೆ ಮುಷ್ಕರದ ಬಿಸಿ ತಟ್ಟದಂತೆ ಕಾಣ್ತಾ ಇಲ್ಲ. ಇನ್ನು ಬಸ್ ಸಂಚಾರವೂ ಕೂಡ ಮಾರ್ಕೆಟ್ಗೆ ಇರುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಆ ನಂತರದಲ್ಲಿ ಏನಾದರೂ ವ್ಯತ್ಯಯವಾಗುತ್ತಾ ನೋಡಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವೀಣಾ ಸಿದ್ದಾಪುರ. ಕೆಆರ್ ಮಾರುಕಟ್ಟೆಯಿಂದ ನೇರ ಸಂಪರ್ಕದಲ್ಲಿದ್ದಾರೆ. ವೀಣಾ, ಕೆಆರ್ ಮಾರುಕಟ್ಟೆಯಲ್ಲಿ ಎಂದಿನಂತೆ ವ್ಯಾಪಾರ ವಹಿವಾಟುಗಳು ನಡೀತಾ ಇದೆ. ಬಂಧನ ಎಫೆಕ್ಟ್ ಅಷ್ಟಾಗಿಲ್ಲ ಅನ್ನುವಂಥದ್ದು. ಸೊ ಹೇಗಿದೆ ಸದ್ಯ ಅಲ್ಲಿಯ ಚಿತ್ರಣ, ಏನಿದೆ ಡೀಟೇಲ್ಸ್ ವೀಣಾ? ಎಸ್, ಸಂಪರ್ಕ ಕಡಿತಗೊಂಡಿದೆ. ಮತ್ತೆ ನಮ್ಮ ಪ್ರತಿನಿಧಿಯಿಂದ ಮಾಹಿತಿಯನ್ನು ಪಡೆಯುವಂತ ಪ್ರಯತ್ನವನ್ನ ಮಾಡ್ತೇವೆ. ಸೊ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು ಕೆಆರ್ ಮಾರುಕಟ್ಟೆಯ ಚಿತ್ರಣ ಹೇಗಿದೆ ಅನ್ನುವಂಥದ್ದು. ಎಂದಿನಂತೆ ವ್ಯಾಪಾರ ವಹಿವಾಟುಗಳು ನಡೀತಾ ಇದೆ. ಸೊ ಬಂಧನ ಎಫೆಕ್ಟ್ ಯಾವುದೂ ಕೂಡ ಅಲ್ಲಿಯ ವ್ಯಾಪಾರ ವಹಿವಾಟುಗಳಿಗೆ ತೊಂದರೆಯನ್ನ ಮಾಡ್ತಾ ಇಲ್ಲ. ಬಸ್ ಸಂಚಾರದಲ್ಲಿ ಏನಾದರೂ ವ್ಯತ್ಯಯ ಉಂಟಾದ್ರೆ ಮಾರುಕಟ್ಟೆಗೆ ಬರುವಂತ ಗ್ರಾಹಕರಿಗೆ ಖಂಡಿತವಾಗ್ಲೂ ತೊಂದರೆಗಳಾಗಬಹುದು. ಆದರೆ ಸದ್ಯದ ಮಟ್ಟಿಗೆ ಯಾವುದೇ ಅಂತಹ ಬೆಳವಣಿಗೆಗಳಾಗಿಲ್ಲ. ಗ್ರಾಹಕರು ಕೂಡ ಎಂದಿನಂತೆ, ವ್ಯಾಪಾರಿಗಳು ಕೂಡ ಎಂದಿನಂತೆ ಅಲ್ಲಿಗೆ ಆಗಮಿಸ್ತಾ ಇದ್ದಾರೆ. ವಸ್ತುಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ಹೂ ಹಣ್ಣುಗಳ ಖರೀದಿಯಲ್ಲಿ ಅವರು ಕೂಡ ಬ್ಯುಸಿ ಆಗಿರುವಂಥದ್ದು. ಸೊ ಸದ್ಯದ ಹಂತದಲ್ಲಿ ಇಲ್ಲಿವರೆಗೂ ಕೆಆರ್ ಮಾರುಕಟ್ಟೆಯ ವ್ಯಾಪಾರ ವಹಿವಾಟಿಗೆ ಬಂಧನ ಎಫೆಕ್ಟ್ ಆಗಿಲ್ಲ. ಮುಷ್ಕರದ ಬಿಸಿ ಕೆಆರ್ ಮಾರುಕಟ್ಟೆಗೆ ತಟ್ಟಿಲ್ಲ. ಎಂದಿನಂತೆ ಅಲ್ಲಿಯ ಒಂದು ಕಾರ್ಯಚಟುವಟಿಕೆಗಳು ನಡೀತಾ ಇದೆ. ಹೂ, ಹಣ್ಣು, ತರಕಾರಿ ಖರೀದಿಯಲ್ಲಿ ಗ್ರಾಹಕರು ಬ್ಯುಸಿಯಾಗಿದ್ದಾರೆ. ಸೊ ಈ ಟೈಮ್ಗೆ KR ಮಾರುಕಟ್ಟೆಯಲ್ಲಿ ಯಾವ ರೀತಿ ಜನಸಂದಣಿ ಇರ್ತಿತ್ತೋ, ಯಾವ ರೀತಿ ಜನ ಗಿಜಿಗುಡ್ತಾ ಇದ್ರೋ ಅದೇ ಚಿತ್ರಣವನ್ನ ಇವತ್ತು ಕೂಡ ನಾವು ಗಮನಿಸಬಹುದಾಗಿದೆ. KR ಮಾರುಕಟ್ಟೆಯ ಚಿತ್ರಣವನ್ನ ಗಮನಿಸ್ತಾ ಇದ್ರೆ ಇವತ್ತು ಬಂದಿದೆಯಾ, ಇವತ್ತು ಮುಷ್ಕರ ಇದೆಯಾ ಅನ್ನುವಂಥ ಪ್ರಶ್ನೆ ಉದ್ಭವವಾಗುತ್ತೆ. ಯಾಕಂತಂದ್ರೆ ಅಂತ ಒಂದು ಚಿತ್ರಣ ಅಲ್ಲಿದೆ. ಯಾವುದೇ ರೀತಿಯಾದಂಥ ಬಂಧನ ಎಫೆಕ್ಟ್, ಮುಷ್ಕರದ ಬಿಸಿ KR ಮಾರುಕಟ್ಟೆಗೆ ತಗುಲಿಲ್ಲ. ಎಂದಿನಂತೆ ಕಾರ್ಯಚಟುವಟಿಕೆಗಳು ನಡೀತಾ ಇದೆ, ವ್ಯಾಪಾರ ವಹಿವಾಟುಗಳು ನಡೀತಾ ಇದೆ. ಆದರೆ ಬಸ್ ಸಂಚಾರದಲ್ಲಿ ಏನಾದರೂ ವ್ಯತ್ಯಯವಾಗಿದ್ದೇ ಆದಲ್ಲಿ ಅಲ್ಲಿಗೆ ಬರುವಂಥ ಗ್ರಾಹಕರ ಸಂಖ್ಯೆಯಲ್ಲೂ ಕೂಡ ಇಳಿಮುಖವಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಅಲ್ಲಿಯ ವ್ಯಾಪಾರಿಗಳಿಗೂ ಕೂಡ ಸಾಕಷ್ಟು ಅನಾನುಕೂಲವಾಗುವಂಥ ಸಾಧ್ಯತೆ ಇರುತ್ತೆ. ಯಾಕಂತಂದ್ರೆ Ola taxi, Uber taxi ಸೇವೆಗಳು ಲಭ್ಯವಿಲ್ಲ. ಸೊ ಆಟೋ ಸೇವೆಗಳು ಕೂಡ ಲಭ್ಯವಿಲ್ಲದ ಕಾರಣ ಸಹಜವಾಗಿ ಅದು ವ್ಯಾಪಾರ ವಹಿವಾಟಿನ ಮೇಲೆ ಇಂಪ್ಯಾಕ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಆದರೆ ಸದ್ಯದ ಮಟ್ಟಿನವರೆಗೂ ಕೂಡ ಅಲ್ಲಿ ಗ್ರಾಹಕರು ಎಂದಿನಂತೆ ಇವತ್ತು ಕೂಡ ಇದ್ದಾರೆ. ಎಂದಿನಂತೆ KR ಮಾರುಕಟ್ಟೆ ಕಾರ್ಯನಿರ್ವಹಿಸ್ತಾ ಇದೆ. ಅಲ್ಲಿಯ ಚಿತ್ರಣದ ಬಗ್ಗೆ ಮಾಹಿತಿ ತಿಳಿಸ್ತಾರೆ ನಮ್ಮ ಪ್ರತಿನಿಧಿ ವೀಣಾ ಸಿದ್ದಾಪುರ. ವೀಣಾ, ಮುಷ್ಕರದ ಎಫೆಕ್ಟ್ KR ಮಾರುಕಟ್ಟೆ ಮೇಲೆ ಅಷ್ಟಾಗಿ ಆಗಿಲ್ಲ ಅನ್ನುವಂಥದ್ದು. ಸೊ ಹೇಗಿದೆ ಸದ್ಯದ ಚಿತ್ರಣ?
ಎಸ್ ಲಿಖಿತ, ಏನು ಕೇಂದ್ರ ಸರ್ಕಾರದ ಮೋಟಾರು ಕಾಯ್ದೆ ಮಸೂದೆಯನ್ನ ವಿರೋಧಿಸಿ ಇವತ್ತು ಕಾರ್ಮಿಕ ಸಂಘಟನೆಗಳು ಬಂದ್ಗೆ ಕರೆ ಕೊಟ್ಟಿದ್ವು. ಸೊ ಇನ್ನು ಬಂದ್ ಅಂದ ತಕ್ಷಣ ಬೆಂಗಳೂರಿನಲ್ಲಿ ಮಾರ್ಕೆಟ್ ಕೂಡ ಸ್ಥಗಿತಗೊಳ್ಳುತ್ತೆ ಅಂತ ಹೇಳಲಾಗ್ತಾ ಇತ್ತು. ಅಂದ್ರೆ ಎಲ್ಲ ಒಂದ್ ಕಡೆ ವಾಹನಗಳು, ಅಂದ್ರೆ ಕಾರ್ಮಿಕ ಸಂಘಟನೆಗಳು ಬಂದ್ಗೆ ಕರೆ ಕೊಟ್ಟಿರೋದ್ರಿಂದ KR market ಕೂಡ ಸ್ತಬ್ಧವಾಗಿತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಏನು KR market ಎಂದಿನಂತೆ 3 ಗಂಟೆಯಿಂದ ತನ್ನ ವ್ಯಾಪಾರ ವಹಿವಾಟವನ್ನ ಪ್ರಾರಂಭ ಮಾಡಿರುವಂತದ್ದು ನೀವೀಗ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. KR ಮಾರ್ಕೆಟ್ನ ದೃಶ್ಯವನ್ನ, ಅಂದ್ರೆ ಪ್ರತಿನಿತ್ಯದಂತೆ ವ್ಯಾಪಾರಿಗಳು ತಮ್ಮ ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಗ್ರಾಹಕರು ಬಂದು ಹೂ ಹಣ್ಣುಗಳ ಖರೀದಿಯಲ್ಲಿ ಬ್ಯುಸಿಯಾಗಿರೋದನ್ನ ಕಾಣ್ಬೋದಾಗಿದೆ. ಅಂದ್ರೆ ಪ್ರಮುಖವಾಗಿ ಏನಂತ ಅಂದ್ರೆ ನಿನ್ನೆ ರಾತ್ರಿನೇ ಏನು ಇಲ್ಲಿಗೆ ಏನು KR ಮಾರ್ಕೆಟ್ಗೆ ಬರ್ತಾ ಇರುವಂತಹ ವಾಹನಗಳು ಬರ್ತಾ ಇರುವಂತದ್ದು ಕೂಡ ಇದೊಂದು ರೀಸನ್ ಆಗಿರ್ಬೋದು. ಜೊತೆಗೆ KR ಮಾರ್ಕೆಟ್ನಲ್ಲಿ ಸಿಗುವಂತವು ಕೂಡ ಎಲ್ಲವೂ ದಿನಬಳಕೆಯ ವಸ್ತುಗಳಾಗಿರೋದ್ರಿಂದ ಅದು ಕೂಡ ಬಂದ್ಗೆ ಎಫೆಕ್ಟ್ ಇಲ್ಲಿ ತಟ್ಟಿಲ್ಲ ಅಂತ ಹೇಳ್ಬೋದು. ನೀವೀಗ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಅಂದ್ರೆ ಎಂದಿನಂತೆ KR market ತನ್ನ ಕಾರ್ಯವನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಹೂ ಹಣ್ಣುಗಳ ಖರೀದಿಯಲ್ಲಿ ಗ್ರಾಹಕರು ಕೂಡ ಬ್ಯುಸಿ ಆಗಿರುವಂತದ್ದನ್ನ ಕಾಣ್ಬೋದಾಗಿದೆ. ಅಂದ್ರೆ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಬಂದ ಅಂದ ತಕ್ಷಣ ಒಂದು ಮಾರ್ಕೆಟ್ ಕೂಡ ಬಂದಾಗತ್ತೆ ಅನ್ನುವಂಥದ್ದನ್ನ ಹೇಳಲಾಗ್ತಾ ಇತ್ತು. ಆದ್ರೆ ಇಲ್ಲಿನ ಬೆಳಗಿನ ಸಂಪೂರ್ಣ ಚಿತ್ರಣವೇ ಬದಲಾಗಿದೆ ಅಂತಾನೆ ಹೇಳ್ಬೋದು. ಯಾವುದೇ ರೀತಿಯಾದಂತಹ ಬಂದ್ನ ಎಫೆಕ್ಟ್ ಇಲ್ಲ. ಬೆಳಗ್ಗೆ 3 ಗಂಟೆಯಿಂದ ಕೂಡ ಹೇಗೆ ನಡೀತಾ ಇದೆಯೋ ವ್ಯಾಪಾರ ವಹಿವಾಟು ಅದೇ ತರ ನಡೀತಾ ಇರುವಂತದ್ದು. ನೀವೀಗ ದೃಶ್ಯದಲ್ಲಿ ನೋಡ್ತಾ ಇರಬಹುದು ವ್ಯಾಪಾರ ವಹಿವಾಟುಗಳೆಲ್ಲವೂ ನಡೀತಾ ಇರುವಂತದ್ದನ್ನ. ಅಂದ್ರೆ ಸಾಕಷ್ಟು ಗ್ರಾಹಕರು ಕೂಡ ಕನ್ಫ್ಯೂಷನ್ ಇತ್ತು, ಅಂದ್ರೆ ಬಸ್ಸಸ್ ಇರುತ್ತೋ ಆಟೋಗಳು ಇರುತ್ತೋ ಇಲ್ವಂತಹ ಕನ್ಫ್ಯೂಷನ್ ಇತ್ತು. ಆದ್ರೂ ಕೂಡ ಮಾರ್ಕೆಟ್ ಓಪನ್ ಇರುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ಬಂದಿದ್ರು. ಎಲ್ಲರೂ ಕೂಡ ಹೂ ಹಣ್ಣುಗಳ ಖರೀದಿಯಲ್ಲಿ ಬ್ಯುಸಿ ಆಗಿರೋದನ್ನ ನೋಡ್ಬೋದು. ಒಟ್ಟಾರೆಯಾಗಿ ಅಂದ್ರೆ ಬಂದ್ನ ಬಿಸಿ ಅಥವಾ ಮುಷ್ಕರದ ಬಿಸಿ KR ಮಾರ್ಕೆಟ್ಗೆ ತಟ್ಟಿಲ್ಲ ಅಂತಾನೆ ಹೇಳ್ಬೋದು ಲಿಖಿತಾ.
ಓಕೆ ವೀಣಾ, ಇನ್ನು ಈಗ ಸದ್ಯದ ಹಂತದವರೆಗೂ ಬಂಧನ ಎಫೆಕ್ಟ್ ಏನೋ KR ಮಾರುಕಟ್ಟೆಗೆ ತಟ್ಟಿಲ್ಲ. ಆದರೆ ಮುಂದಿನ ಗಂಟೆಗಳಲ್ಲಿ ಏನಾದರೂ ಬಸ್ನ ಸಂಚಾರದಲ್ಲಿ ವ್ಯತ್ಯಯ ಉಂಟಾದರೆ ಅದರ ಇಂಪ್ಯಾಕ್ಟ್ ಮಾರುಕಟ್ಟೆ ಮೇಲೆ ಕೂಡ ಆಗುವಂಥ ಒಂದು ಸಾಧ್ಯತೆ ಇದೆಯಾ? ಏನಾಗಬಹುದು ಅಂತ?
ಎಸ್ ಲಿಖಿತ, ಪ್ರಮುಖವಾಗಿ KR market ಅಂದ್ರೆ ಒಂದು 3 ಗಂಟೆಯಿಂದ 7 ಗಂಟೆಯವರೆಗೆ ವ್ಯಾಪಾರ ವಹಿವಾಟು ನಡೀತಾ ಇರುವಂತದ್ದು. ಅಂದ್ರೆ ದಿನಬಳಕೆಯ ವಸ್ತುಗಳು, ಅದರಲ್ಲೂ ಹೂವು ಹಣ್ಣುಗಳು ರಾಜ್ಯದ ಬೇರೆ ಬೇರೆ ಕಡೆಯಿಂದ ಆಗಿರ್ಬೋದು, ಜಿಲ್ಲೆಗಳಿಂದ ಬೆಂಗಳೂರಿಗೆ ಬರುತ್ತೆ. ಸೊ ಅವುಗಳನ್ನ ಕೊಳ್ಳೋದಕ್ಕೆ ಅಂತ ಇಲ್ಲಿ ಏನು ಗ್ರಾಹಕರು ಬರ್ತಾರೆ ಮತ್ತು ವ್ಯಾಪಾರ ಇದು ರೈತರು ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರೋ ಅಂಶ ಅಂದ್ರೆ 7 ಗಂಟೆವರೆಗೆ ವ್ಯಾಪಾರ ವಹಿವಾಟು ನಡೀತಾ ಇರುವಂತದ್ದು. ಅಂದ್ರೆ ಬಂದ್ಗೆ ಇವತ್ತು ಮತ್ತೆ ನಾಳೆಗೆ ಕರೆ ಕೊಟ್ಟಿರೋದ್ರಿಂದ ಏನು ನಿನ್ನೆ ಸುತ್ತಮುತ್ತಲಿನ ಎಲ್ಲ ವಾಹನಗಳು ಏನಂದ್ರೆ ಹೂ ಹಣ್ಣುಗಳನ್ನ ತಗೊಂಡು ಬಂದಿದ್ವು. ಆದ್ರೆ ಎಲ್ಲ ಒಂದ್ ಕಡೆ ನಾಳೆ ಬಂದ್ನ ಬಿಸಿ ತಟ್ಟಬಹುದು ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇರುವಂತದ್ದು. ಆದ್ರೆ ಇವತ್ತು ಯಾವುದೇ ರೀತಿಯಾದಂತಹ ಬಂದ್ನ ಬಿಸಿ ಇಲ್ಲ. ಅಂದ್ರೆ ಇನ್ನು ಏನಾದ್ರೂ BMTC ಅಥವಾ KSRTC ಬಸ್ಗಳು ವಾಹನ ಸಂಚಾರದಲ್ಲಿ ಸ್ಥಗಿತವಾದ್ರೆ ಅಂದ್ರೆ ಇಲ್ಲಿನ ಗ್ರಾಹಕರಾಗಿರ್ಬೋದು, ವ್ಯಾಪಾರಿಗಳು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಬಹುದು. ಆದ್ರೆ ಸದ್ಯ ಯಾವುದೇ ತರನಾದಂತಹ ಬಂದ್ನ ಎಫೆಕ್ಟ್ KR ಮಾರ್ಕೆಟ್ನಲ್ಲಿ ಇಲ್ಲ ಲಿಖಿತಾ.
ಓಕೆ, ಧನ್ಯವಾದ ವೀಣಾ ಮಾಹಿತಿಗಾಗಿ. ಎಸ್, KR ಮಾರ್ಕೆಟ್ನಲ್ಲಿ ಸದ್ಯದವರೆಗೂ ಮುಷ್ಕರದ ಬಿಸಿ ತಟ್ಟಿಲ್ಲ. ಯಾಕಂತಂದರೆ KR ಮಾರ್ಕೆಟ್ನಲ್ಲಿ ಪ್ರಮುಖವಾಗಿ ವ್ಯಾಪಾರ ವಹಿವಾಟು ನಡೆಯುವಂಥದ್ದೇ ಬೆಳಗಿನ ಜಾವ 7 ಗಂಟೆವರೆಗೂ. ಹಾಗಾಗಿ ಅಂಥ ಎಫೆಕ್ಟ್ KR ಮಾರುಕಟ್ಟೆಯಲ್ಲಿ ಆಗಿಲ್ಲ. ಎಲ್ಲವೂ ಕೂಡ ಎಂದಿನಂತೆ ಇವತ್ತು ಕೂಡ KR ಮಾರುಕಟ್ಟೆಯಲ್ಲಿ ಕಾರ್ಯನಿರ್ವಹಣೆಯನ್ನು ಮಾಡಲಾಗ್ತಾ ಇದೆ. ಕಾರ್ಯಚಟುವಟಿಕೆಗಳು ನಡೀತಾ ಇರುವಂಥದ್ದನ್ನು ನೋಡಬಹುದಾಗಿದೆ.